ನಮಸ್ಕಾರ ಸ್ನೇಹಿತರೆ, ಇವರು ನಮ್ಮತ್ತೆ ಬುರ್ರಕಥಾ ಕಲಾವಿದೆ ಜಯಮ್ಮ ಅಂತ. ಇವರು ಸುಮಾರು ವರ್ಷಗಳ ಹಿಂದೆ ಬೋರಾಪುರದಲ್ಲಿ ವಾಸಿಸ್ತಾ ಇದ್ದರು. ಈಗ ಅವರಿಗೆ ವಯಸ್ಸಾಗಿದೆ. ಕಾರಣಾಂತರಗಳಿಂದ ಇವರು ಕತೆಗಳನ್ನ ಆಡೋಕ್ಕೆ ಆಗ್ತಾ ಇಲ್ಲ. ಇವರು ಕತೆಗಳನ್ನ ನಿಲ್ಲಿಸೇ ಸುಮಾರು 20 ವರ್ಷ ಆಗಿದೆ. ಹಂಗಾಗಿ ಇವರು ಮಗಳ ಮನೇಲಿದ್ದಾರೆ ಈಗ ಬೆಂಗಳೂರಲ್ಲಿ. ನಾನು ಹೋದಾಗ ಕೇಳಿದೆ, ಅತ್ತೆ ಆಡ್ತೀರಾ ಒಂದು 15 ನಿಮಿಷ ನನ್ನ ಚಾನಲಲ್ಲಿ ಹಾಕ್ಕೊತೀನಿ, ಯಾಕೆಂದರೆ ನಿಮ್ಮನ್ನು ನಾನು ಊರಲ್ಲಿ ಹೋದಾಗ ಎಲ್ಲ ಕೇಳ್ತಾರೆ, ಜಯಮ್ಮ ಹೆಂಗಿದ್ದಾರೆ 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 ಅಂತ ಕೇಳ್ತಾರೆ ಅಂತ ಕೇಳಿದ್ದಕ್ಕೆ ಒಪ್ಕೊಂಡ್ಲು. ಆಯಿತು, ನನ್ನ ಕೈಯಲ್ಲಿ ಆಗಲ್ಲ, ನಾನು ಬೆಳಗಾನ ಆಡೋಳು ಕತೆನ, ಆಯಿತು ನಿನಗೋಸ್ಕರ ಒಂದು ಅರ್ಧ ಗಂಟೆ ಆಡ್ಕೊಡ್ತೀನಿ ಅಂತ ಬಂದ್ಲು. ಈಗ ಬಂದು ಇಲ್ಲಿ ಕೂತಿದ್ದಾರೆ. ಈಗ ಕತೆ ಸ್ಟಾರ್ಟ್ ಮಾಡ್ತೀನಿ. ನಮಸ್ಕಾರ. ಆಡೋಣ ಅತ್ತೆ? ರೆಡಿನಾ?
ರೆಡಿ.
ಓಕೆ.
ಇದು ಕೂಡ ನಾದ ಸ್ವಲ್ಪ ಕಡಿಮೆ ಇದೆ ಇವತ್ತು, ಗಲಾಟೆ ಮಾಡಬೇಡಿ. ಆಹಾ, ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ,
ಹರಣಾಮ ಸಂಕೀರ್ತನಮ ಗೋವಿಂದ ಆಂಜನೇಯ ವರದ ಗೋವಿಂದ ಪ್ರಹ್ಲಾದ ವರದ ಗೋವಿಂದ ಹರ ನಮಃ ಪಾರ್ವತಿ ಪತೆ
ಗೋವಿಂದ, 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 ಮಹಾದೇವ ಶಂಭೋ.
ರಾಘವ ಗಣನಾದ ಬ್ರಹ್ಮ
ಗಣನಾದ ರಾಜಮೂರ್ತಿ ಮೌಲಿಂಗ ಮೇ ಗಣನಾದ
ಅದು ಮೂರೇಟ್ ಆಗ್ತಾ ಕೂತಿರ್ಬೇಕಲ್ಲೇ.
ರಾಜಮೂರ್ತಿ ಮೌಲಿಂಗ ಮೇ ಗಣನಾದ
ರಾಘವ ರಘುವೀರ ಸಮರ್ಥ
ಶಿವ ಶಿವ ಮೂರ್ತಿ ಮೌಲಿಂಗ ಮೇ ಗಣನಾದ
ಶಿವನ ಕುಮಾರ
ನಿನಗೆ ವಂದಿಪೆ ಗಣನಾದ ಗಣನಾದ ಬ್ರಹ್ಮ ಗಣನಾದ ರಾಜಮೂರ್ತಿ ಮೌಲಿಂಗ ಮೇ ಗಣನಾದ.
ಅಲ್ಲದಲ್ಲಿಯ ಬಾಳೆ ಹಣ್ಣು
ಐದು ತೆಂಗಿನಕಾಯಿ ಗಣನಾದ
ಸಬಸ ಅಂತದಿಂದ
ಸೇವೆ ಮಾಡಿದವು ಗಣನಾದ ಗಣನಾದ ಬ್ರಹ್ಮ ಗಣನಾದ ರಾಜಮೂರ್ತಿಯ ಮೌಲಿಂಗ ಮೇ ಗಣನಾದ.
ಭಾರತದಲ್ಲಿ ಭಾಗವತಗಳಲ್ಲಿ
Harikathe ಪೌರಾಣಗಳಲ್ಲಿ ಗಣನಾದ
ನಾಯಕ ನಿನ್ನ ನಡೆಯದೆ
ವಿದ್ಯೆ ಬಾರದು ಗಣನಾದ ಗಣನಾದ ಬ್ರಹ್ಮ ಗಣನಾದ ರಾಜಮೂರ್ತಿಯ ಮೌಲಿಂಗ ಮೇ ಗಣನಾದ.
ನಡೆಯದ ವಿದ್ಯೆ ಬಾರದು
ನಿನ್ನ ನಡೆಯದೆ ಕಥಾ ಸಾಗದು ಗಣನಾದ.
ಬಲ ಬಲ ಇದ್ದಕ್ಕೆ ಮುಂದೆ
ದೊಡ್ಡವನಯ್ಯ ಗಣನಾದ ಗಣನಾದ ಬ್ರಹ್ಮ ಗಣನ್ನಾದ ರಾಜಮೂರ್ತಿ ಮೋವಲಿಂಗ ಮೇ ಗಣನ್ನಾದ.
ವಿದ್ಯಕ್ಕೆ ಮುಂದೆ ದೊಡ್ಡವನಯ್ಯ ಓದು ಪರೀಕ್ಷೆ
ಓದು ಬರೆಯಕ್ಕೆ ಮುಂದೆ ಬರ್ದೆ ಓ ಗಣನ್ನಾದ ಗಮ ಗಣನ್ನಾದ ಗಣನ್ನಾದ ಬ್ರಹ್ಮ ಗಣನ್ನಾದ ರಾಜಮೂರ್ತಿಯ ಮೋವಲಿಂಗ ಮೇ ಗಣನ್ನಾದ.
ಸಕಲ ವಿದ್ಯೆ ಸಂಪೂರ್ಣ ದಾಮಾಗಣನ್ನಾದ. ವಾಣಿ ಬ್ರಹ್ಮನ ರಾಣಿ ವೀಣಿ ಪುಸ್ತಕ ಪಾಣಿ ಶಾರದಾಂಬೆ ನಿನಗೆ ವಂದಿಪೆ ಗಣನ್ನಾದ.
ವೀಣಿ ಪುಸ್ತಕ ಪ್ರಾಣಿ ಗಣನ್ನಾದ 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 ಬ್ರಹ್ಮ ಗಣನ್ನಾದ ರಾಜಮೂರ್ತಿಯ ಮೋವಲಿಂಗ ಮೇ ಗಣನ್ನಾದ.
ಶಂಕರ ಮಹಾದೇವಲಿಂಗಮಯ್ಯ
ಯಾ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಸರ್ವಮಂಗಳ ನಾಮ ಸೀತಾ ಸರ್ವವಿನಿತಾ ಶಾಂತಿದಾತ ಕಾಪಾಡಯ್ಯ ಕೋದಂಡ ರಾಮ.
ಸರ್ವವಿನದಿ ಶಾಂತಿದಾತ ಶಂಕರ ಕೋದಂಡ ರಾಮ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಏಕಶಿಲಾಪುರಿ ವಾಸ ಸೀತಾ ಲೋಕೇಶ ಭವರೂಪ ವಿಲಾಸ ಶ್ರೀಹರಿ ನಿನ್ನ ಮಹಿಮೆ ನೋಡಯ್ಯ ಅರಿಂದು ಅರಸದಳವೋ.
ಲೋಕೇಶ ಭವರೂಪ ವಿಲಾಸ ಶಂಕರ ವೃಂದ ಅರಸದಳವೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ದುಷ್ಟರನ್ನೆಲ್ಲ ಮರಣಗೈದೆ ಭಕ್ತರಿಗೆ ಪಟ್ಟಾವಿ ಕಟ್ಟಿದೆ ರಕ್ಷಿಸೋ ಭಕ್ತ ಜನ ಪ್ರೇಮ.
ಭಕ್ತರಿಗೆ ಪಟ್ಟವಿ ಕಟ್ಟಿದೆ ಶಂಕರ ಭಕ್ತ ಜನ ಪ್ರೇಮ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಬ್ರಹ್ಮಾದಿಗಳಿಗೆ ನಮ ನಮ. ವಿಷ್ಣು ಬ್ರಹ್ಮಾದಿಗಳು ತ್ರಿಮೂರ್ತಿಗಳು ಆಕಾಶವಾಣಿ ಭೂಮಿ ತಾಯಿ ಸೂರ್ಯ ಚಂದ್ರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿರುತ್ತೀನಿ. ಕೋಲಾರ ಡಿಸ್ಟ್ರಿಕ್ಟ್ ಮಾಲೂರು ತಾಲೂಕು ಹೋಬಳಿ ಟೆಕಲ್ಲು ಚಿಕ್ಕಬೆಟ್ಟಳ್ಳಿ ಗ್ರಾಮದಲ್ಲಿ ವಾಸಿಸುವ ನಮ್ಮ ತಾತ ಅವರಾದ ತುಳಸಿ ರಾಮದಾಸರು, ನಮ್ಮ ತಂದೆಯವರಾದ ವೆಂಕಟರಾಮದಾಸರು ಅವರ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ಜಗತ್ತದಲ್ಲಿ ಕೋಟಿ ವಿದ್ಯಾರ್ಥಿಗಳು ಸರಿಗಮ ಪದನಿಸ ಎಂಬತಕ್ಕಂಥ 18 ಅಕ್ಷರಗಳಿಂದ 33 ರಾಗಗಳಿಂದ ದೊಡ್ಡ ದೊಡ್ಡ ನಾಟಕದಲ್ಲಿ ನಿಂತು ದೊಡ್ಡ ಪಾಠವೀಕಿಗಳಾದ ದೊಡ್ಡ ವಿದ್ಯಾರ್ಥಿಗಳ ಪಾದಧೂಳು ನಾವು.
ಪಾದದೊಳು ನಾವು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಅಂತ್ರ ಮಂತ್ರ ತಂತ್ರ ವಿದ್ಯೆಗಳು
ತಂತ್ರ ವಿದ್ಯೆಗಳು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಅಂತ್ರ ಮಂತ್ರ ತಂತ್ರ ವಿದ್ಯೆಗಳು ಕಲಿತಿರುವ
ಕಲಿತಿರೋ ಮಣಮಂಡಲೀಕರೋ ಶಂಕರ ಪಾದದೊಳು ನಾವು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮನ ಮಂಡಲೀಕರ ಪಾದಧೂಳು ನಾವು. ತ್ಯಾಗರಾಜ ಭಾಗವತರು ನಾಟಕ ವಿದ್ಯಾದಿಗಳಲ್ಲಿ ಪುರಾಣ ಪುರುಷೋತ್ತಮನಾಗಿರ್ತಕ್ಕಂಥ ಮಹಾನುಭಾವರು ಹೇಳಿದ್ದಾರೆ. ಈ ಜಗತ್ತ ಮೂಲಕ ಎಂದರೋ
మహానుభావులండి శంకర శంకర మహాదేవలింగమయ్య శంకర.
ఎందరో మహానుభావులు
అందరికీ వందమన్నులో శంకర.
పెద్ద విద్యార్థుల
మీకు దండమండి శంకర ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ದೊಡ್ಡ ವಿದ್ಯಾರ್ಥಿಗಳು ನಿಮ್ಮ ಪಾದಧೂಳಪ್ಪ, ನಾನು ದೊಡ್ಡ ಮೂರ್ತಿ ಅಲ್ಲ ಅಂತ ಹೇಳಿದ್ದಾರೆ. ತ್ಯಾಗರಾಜ ಮೂರ್ತಿ. ಮರಕಮರ ದೊಡ್ಡದು, ವಿದ್ಯಕ್ಕೆ ವಿದ್ಯೆ ದೊಡ್ಡದು. ಅಪರ ಯೋಜಕಲಂತ ವಿದ್ವಾನಲೈರಿ, ವಿದ್ವಾನುಲಂತ ಅಪರ ಯೋಜಕಲೈರಿ. ಕೀಳು ವಿದ್ವಾನ್ ಮೇಲು, ಮೇಲು ವಿದ್ವಾನ್ ಕೀಳು. 84 ಲಕ್ಷದಿಂದ ಜನಸಿರೇತೋ ರಕ್ತವಾದ ಮಾಂಸದಂಗಿಯನ್ನು ತೊಟ್ಟು ಅಪರೂಪ ಮಾನವನಾಗಿ ಬಂದ ಮೇಲೆ ಮಾನವ ತಂದಿರತಕ್ಕಂಥದ್ದು ವೈರಾಗ್ಯ. ಆದಾಯದ ವೈರಿ, ಪುತ್ರರ ವೈರಿ, ದುಃಖದ ವೈರಿ, ಸಂಸಾರದ ವೈರಿ, ಮಿತ್ರರ ವೈರಿ, ಎಲ್ಲ ತೀರದ ಮೇಲೆ ಗುದ್ಲಿಪುರದ ವೈರಿ. ಅಂತ ಮಣಮಂಡಲೀಕನಾದ್ರೂ ಸ್ತಂಭವಿಲ್ಲದಿರ ಮನೆಗೆ ಹೋಗಬೇಕು.
ಸ್ತಂಭವಿಲ್ಲದಿರ ಮನೆಗೆ ಹೋಗಬೇಕು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಬ್ರಹ್ಮ ನಿರ್ಮಲಾದ ದೇಹ ಮುರಿದು ಬಿದ್ರೆ ಇದಕ್ಕೇನು ನಷ್ಟ?
ಮುರಿದು ಬಿದ್ರೆ ಇದಕ್ಕೇನು ನಷ್ಟವೋ ಶಂಕರ, ಜಂಬವೆಂತದ್ದಯ್ಯ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಈ ಸಾಯ ಪ್ರಾಣಕ್ಕೆ ಜಂಬವೆಂತದಯ್ಯ? ಹೆಚ್ಚಿಗೆ ಪೀಠಿಗೆ ವಚನ ಹೇಳಲು ನಾನು ಶಕ್ತಿಳಲ್ಲ. ಶಕ್ತಿಳೆ ಅಂದರೆ ಇದು ಪ್ರೋಗ್ರಾಮ್ ಅಲ್ಲ. ನಮ್ಮ ಒಂದು ಖುಷಿಗೆ, ಆಸೆಗೆ ನಮ್ಮ ತಮ್ಮನ ಮಕ್ಕಳಾದರೂ ನಾಳೆ ದಿನ ಇದರಲ್ಲಿ ಒಂದು 4 ಪ್ರಶ್ನೆಗಳು ಮುಂದಕ್ಕೆ ನಡೆಸ್ಕೊಂಡು ಈ ಕಲೆನ ನಮ್ಮ ತಲೆಗೇನೇ ಪಾಕ್ ಮಾಡ್ದಿರ ಮುಂದಕ್ಕೆ ಬೆಳೆಸಲಿ ಅನ್ನುವಂಥ ಒಂದು ಉದ್ದೇಶದಿಂದ ನನಗೆ ಈ ನನ್ನ ನನ್ನ ತಮ್ಮನ ಮಗ ಬಂದು ನಮ್ಮ ಹುಡುಗಿ ಜೊತೆಯಲ್ಲಿ ಹೇಳಿರೋದು ನನಗೆ ಗೊತ್ತಿಲ್ಲ. ಅಂದಮೇಲೆ ನನ್ನ ಮಗಳು ಹೇಳ್ತಾ ಇದ್ದಾಳೆ, ಅಮ್ಮ ಈ ಥರ ಸೋಮ ಹೇಳಿದ್ದಾನೆ ಹೆಂಗಮ್ಮ? ನಾನು ಇಡೀ ಕರ್ನಾಟಕವೇ ಸುತ್ತಾಕಿದ್ದೀನಿ, ಕರ್ನಾಟಕದಲ್ಲಿರ್ತಕ್ಕಂಥ ವೇದಿಕೆಗಳೆಲ್ಲ ಹತ್ತಿ ಇಳಿದಿದ್ದೀನಿ, ಅಷ್ಟು ಪ್ರಶಸ್ತಿ ನಾನು ತಗೊಂಡಿದ್ದೀನಿ, ಅಕಾಡೆಮಿ ಪ್ರಶಸ್ತಿ ತಗೊಂಡಿದ್ದೀನಿ, ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀನಿ, ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದೀನಿ. ಕಾಗೋಡು ತಿಮ್ಮೇಗೌಡರು ಪ್ರಧಾನಮಂತ್ರಿ, HL ನಾಗೇಗೌಡರ ಮಗಳು ಇಂದಿರಾ ಬಾಲಕೃಷ್ಣ ಅವರು ಕೊಟ್ಟಿದ್ದಾರೆ. ಎಲ್ಲವೂ ನನ್ನ ತಮ್ಮನ ಮಗ, ಅತ್ತೆ ಯಾಕೋ ನನಗೊಂಥರ ಬೇಜಾರಾಗ್ತಾ ಇದೆ, ಏನೋ ನಿನ್ನ ಧ್ವನಿ ಕೇಳುವಂಥ ಯೋಗ ನನಗಿಲ್ಲ, ಏನು ತಗೊಂಡೋ ಮನಸ್ಸಿಗೆ ಗೊತ್ತಿಲ್ಲ, ನೀನು ಬಂದು 1 ಗಂಟೆ ಟೈಮು ಅಲ್ಲಿ ಭಜನೆ ಮಾಡಿಬಿಟ್ಟು ನಾನು ಅದನ್ನು ಟಿವಿಗೆ ತಗೊತೀನಿ. ಚಾಮನಗರ ಪಟ್ಟಣ ಬಾಳಿದರ
ಪಟ್ಟಣ ಆಳಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಸೋಲ, ಚಾಮನಗರ ಪಟ್ಟಣ ಬಾಳಿದ ವೀರನಾದ ಘನಶ್ಯಾಮರಾಜ, ಸೋಮತ ತಜ್ಜನ್ ಶ್ಯಾಮರಾಜನ ಮರ್ದ ಹಿರುವಲಯ್ಯ,
ವೀರನಾದಿ ಘನಶ್ಯಾಮರಾಜ ಶಂಕರ. ಮಡದಿ ಇರುವರಂತೆ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಚಾಮರಾಜನ ಮರ್ದ ಇರುವಳು ಪತಿರತಿ ನೀಲಾಕ್ಷರಾಣಿ ದಂಪತಿಗಳು ಪಟ್ಟಣ ಬಾಳಿದರ.
ನೀಲಾಕ್ಷರಾಣಿ ಶಂಕರ. ಪಟ್ಟಣ ಆಳಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಶ್ಯಾಮನಗರ ಎಂಬತಕ್ಕಂಥ ಪಟ್ಟಣದಲ್ಲಿ ಶ್ಯಾಮರಾಜ ನೀಲಾಕ್ಷಿರಾಣಿ, ನೀಲಾಕ್ಷಿರಾಣಿ ಗರ್ಭದಲ್ಲಿ ಬ್ರಹ್ಮಾದಿಗಳ ವರದಿಂದ ಜನಿಸಿದ್ದಾನೆ ಬಾಲಕ. 7 ಮಂದಿ ಪುರೋಹಿತರುಗಳಿಂದ ಬಾಲಕನಿಗೆ ನಾಮಕರಣ. ರಾಜರಾಜ ಮಾರ್ತಂಡ ತೇಜ ರಾಜಕಂಠೀರವ ಚಕ್ರಾಧೀಶನಾಗಿರ್ತಕ್ಕಂಥ ಶ್ಯಾಮರಾಜನ ಸುಪುತ್ರನಾದ ಕಾಂಬೋದ ರಾಜ ದಾನವಂತ ಕಾಂಬೋದಿಯ ಭೂಪಾಲ.
ಬೋಧಿಯ ಭೂಪಾಲ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ವಯಸ್ಸು ಸಮರ್ಥ ಬಾಲಕನಾಗಿದ್ದನು,
ಬಾಲಕನಾಗಿದನೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ವಯಸ್ಸು ಸಮರ್ಥನಾದ ಬಾಲಕನಾಗಿದ್ದಾನೆ. ತಂದೆ ತಾಯಿಗಳ ಮಧ್ಯೆ ಮಗನನ್ನು ಕೂನಿಸಿಕೊಂಡು ಹೆಣ್ಣು ಮಕ್ಕಳು ಯಾರು, ಗಂಡು ಬಾಲಕನು ಯಾರು, ಹೆಣ್ಣು ಮಕ್ಕಳು 10ನೇ ವರ್ಷದವರೆಗೂ ಆರ್ತಿಗೊಂದು ಹೆಣ್ಣು ಹುಡುಗಿ ಜನಿಸಿಬಿಟ್ಟಿದೆ ನಮಗೆ ಸಾಕಪ್ಪ. 16ನೇ ವರ್ಷಕ್ಕೆ ಮುಂದಲು ಮನೆಗೆ ಪೇರುಗಳು. ಗಂಡು ಬಾಲಕನು ಯಾರು ಜನಿಸಿದ ವರ್ಷದವರೆಗೂ ದೇವರು, 6ನೇ ವರ್ಷಕ್ಕೆ ರಾಜ, 7ನೇ ವರ್ಷಕ್ಕೆ ಸೇವಕ, 16ನೇ ವರ್ಷಕ್ಕೆ ಸ್ನೇಹಿತ, 25 ವರ್ಷಗಳು ತುಂಬಿ ಅವನಿಗೆ ಲಗ್ನ ವಗೇರುಗಳಾಗಿ ಅವರಿಬ್ಬರು ನಮ್ಮ ಸಿಂಹಾಸನಕ್ಕೆ ಬಂದ ಮೇಲೆ ಸತ್ರವಂತೆ ವಧ ಮಾಡಬೇಕು.
ವಧ ಮಾಡಬೇಕು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಆಮೇಲೆ ನಮ್ಮ ಮಗನೆಲ್ಲ ಖಂಡಿತ
ಖಂಡಿತ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮಗನಿಗೆ ಲಗ್ನ ಮಾಡೋಣ ಮಾಡೋಣ. ನಿಷೇಧ ನಗರ ಎಂಬತಕ್ಕಂಥ ಪಟ್ಟಣದಲ್ಲಿ ಆನಂದರಾಜ ಸುಂದರರಾಣಿ, ಆ ಸುಂದರರಾಣಿ ಗರ್ಭದಲ್ಲಿ 7 ಜನ ಹೆಣ್ಣು ಮಕ್ಕಳು ಜನಿಸಿದ್ದಾರೆ. ಕಾಂಬೋದ ರಾಜನಿಗೆ ತಂದೆ ತಾಯಿಗಳಿರುವರು ಸಹ 7 ಲಗ್ನಗಳು ಮಗನಿಗೆ ಮಾಡಿದರು.
ಮಗನಿಗೆ ಮಾಡಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
7 ಲಗ್ನಗಳು ಮಾಡಿಬಿಟ್ಟರು ವೀರನಾದ ಕಾಂಬೋದಿ ರಾಜನಿಗೆ.
ವೀರನಾದಿ ಕಾಂಬೋಜಿ ರಾಜನಿಗೆ ಶಂಕರ.
ಕೋಮತ ಜಂಡೇಳು ಮಂದಿ ಮಡದಿಯರ ಹೆಸರೇನು?
ಮಡದಿಯರ ಹೆಸರೇನೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮಾತನ ದೇವಿಯ ಮಲ್ಲಿಗೆ ದೇವಿಯ ಸೂರತ್ ದೇವಿ,
ಸೂರದ್ದೇವಿ ಸುಂಕುದೇವಿ ಶಂಕರ.
ಕೋಮತ ಜನ್ ಹರಿದೇವಿ ಗಿರಿದೇವಿ ಯಾರು ಜನವೋ?
ಗಿರಿದೇವಿ ಆರು ಜನವೋ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
6 ಮಂದಿ ಕಿರಿಯವರು ಕಿರುವರೋ ಪತಿರತಿ ಶ್ರೀದೇವಿ ಲಕ್ಷ್ಮಿ.
ಪತಿರತಿ ಶ್ರೀದೇವಿ ಲಕ್ಷ್ಮಿ ಶಂಕರ.
ದೇವರಲ್ಲಿ ಭಕ್ತಿ ಹುಳ್ಳಾದ ಹಿರೀಕರಲ್ಲಿ ಪ್ರೇಮ, ರಾಜೇಶ ಕುಲಧರ್ಮ ಪತ್ನಿ.
ಹಿರಿಕರಲ್ಲಿ ಪ್ರೇಮ ಉಳ್ಳದ ಶಂಕರ. ಕುಲ ಧರ್ಮ ಪತ್ನಿ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮಾತನ ದೇವಿ, ಮಲ್ಲಿಗೆ ದೇವಿ, ಸೂರತ್ ದೇವಿ, ಸುಂಕದ ದೇವಿ, ಹರಿದೇವಿ, ಗಿರಿದೇವಿ ಯಾರು ಜನ? 6 ಜನಕ್ಕೂ ಕಿರಿ ಮಡದಿಯಾದ ಶ್ರೀದೇವಿ. ದೇವರಲ್ಲಿ ಭಕ್ತಿ, ಹಿರೀಕರಲ್ಲಿ ಪ್ರೇಮ, ಸಾಟೇಶ ಕುಲಧರ್ಮ ಪತ್ನಿಯೋ ಯಜಮಾನಗಿತ್ತಿ ಸಾಟೇಶ ಕುಲಧರ್ಮ ಪತ್ನಿ. 7 ಲಗ್ನಗಳು ಮಾಡಿದ್ದಾರೆ.
7 ಲಗ್ನಗಳು ಮಾಡಿದ್ದಾರೆ. ತಂದೆ ತಾಯಿಗಳು ದೈವಾಧೀನವನ್ನು ಹೊಂದಿದ್ದಾರೆ. 7 ಮಂದಿ ಮಡದಿಯನ್ನ ಲಗ್ನ ಮಾಡಿಕೊಂಡು ಕಾಂಬೋದ ರಾಜ ಶ್ಯಾಮನಗರ ಎಂಬತಕ್ಕಂಥ ಪಟ್ಟಣ ಬಾಳಿದ. ಅವರ 7 ಮಂದಿಗೆ ಪುತ್ರ ಭಾಗ್ಯವಿಲ್ಲ.
ಪುತ್ರ ಭಾಗ್ಯವಿಲ್ಲ. ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮಕ್ಕಳಿಲ್ಲದಿರೋ ಭಾಗ್ಯವ್ಯಾತಿಕೆ, ದಾನ ಮಾಡದಿರೋ ಹಸ್ತವ್ಯಾತಿಕೆ, ಶಿವನ್ನಗಳದಿ ನಾಲಿಗಿದ್ದ
ದಾನ ಮಾಡದಿರೋ ಹಸ್ತವ್ಯತಕ್ಕೆ ಶಂಕರ. ನಾಲಿಗಿದ್ದು ಫಲವೇ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಭಕ್ತಿಯ ಇಲ್ಲದ ಪೂಜೆ ಯಾತಕೆ, ಸತ್ಯವಿಲ್ಲದಿರೋ ದೇವರಾತಕೆ, ಜಲ ಇಲ್ಲದಿ ಬಾವಿ ಇದ್ದ
ಸತ್ಯವಿಲ್ಲದಿರ ದೇವರತಕ್ಕೆ ಶಂಕರ. ಬಾವಿ ಇದ್ದು ಫಲವೇ ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಮಕ್ಕಳಿಲ್ಲದ ಭಾಗ್ಯ ಇದು ಭಾಗ್ಯವಲ್ಲ. ದಾನ ಮಾಡದಿರೋ ಹಸ್ತವಿದ್ದ ಉಪಕಾರವೇನೋ, ಶಿವನ್ನಗಳದೇ ಇರೋ ನಾಲಿಗೆ ಇದ್ದು ಸಾರ್ಥಕವೇನು? ಭಕ್ತಿ ಇಲ್ಲದ ಪೂಜೆ ಎಷ್ಟು ಮಾಡಿದ್ರೆ ಏನು ಪ್ರಯೋಜನ? ಸತ್ಯ ಇಲ್ಲದೆ ಇರ್ತಕ್ಕಂಥ ದೇವತೆಗಳಿಗೆ ಎಷ್ಟು ಕೋಟಿ ಇದ್ರೆ ಏನು ಪ್ರಯೋಜನ? ಜಲವಿಲ್ಲದಿರೋ ಬಾವಿ ಇದ್ದ, ಜಲವಿಲ್ಲದಿರೋ ಬಾವಿ ಇಲ್ಲ. ಜೋಗಿಗಳು ವಾಸಿಸುವ ಮಂಟಪದಂತೆ ಸಂತಾನ ಇಲ್ಲದ ಮೇಲೆ ಸನ್ಯಾಸಿ ಮಠ, ಮನೆಯಲ್ಲಿ ಬುದ್ಧಿವಂತನಾದ ದಾತ ಹೊರಟೋದ ಮೇಲೆ ದೇವುಗಳ ಮಠ, ರಾಜನ ಹೊರಟೋದ ಮೇಲೆ ರಾಣಿ ಇದ್ದು ಪ್ರಯೋಜನವಿಲ್ಲ, ಮಂತ್ರಿ ಇಲ್ಲದ ರಾಜನಿದ್ದು ಸಾರ್ಥಕವಿಲ್ಲ ಅಂತೇಳಿ ಇಂಥ ಸಜ್ಜನಗಳನ್ನು ಯೋಚಿಸಿ ಮಹಾರಾಜ ಹಂಪೀರ್ ಪಾಚ ಒಡ್ಡು ಜಗನ್ನಾಥ ಕಂಚಿ ಕಾಳೇಶ್ವರಿ ಮಧುರೆ ಕುಂಭಕೋಣ ಕೃಷ್ಣ ಗೋಕರ್ಣ ಶೇಷಾದ್ರಿ ಸಿಂಹಾದ್ರಿ ಮಲಯಾದ್ರಿ ಕುಂಬಾದ್ರಿ ಗರುಡಾದ್ರಿ ಪಂಚಬೆಟ್ಟುಗಳ ಮಧ್ಯ ಪರಮಾತ್ಮನನ್ನು ಕುರಿತು ಹೇಗೆ ಮಾಡುವ ಗಣಯೋಗಿಗಳ ಇವರು ಪೂಜಿಸಿದರು.
ಇವರು ಪೂಜಿಸಿದರು ಶಂಕರ ಶಂಕರ ಮಹಾದೇವಲಿಂಗಮಯ್ಯ ಶಂಕರ.
ಎಲ್ಲಿ ತಿರುಗಿದಾಕ್ಯು ಶಿವನ ಅನುಗ್ರಹದಿಂದ ಪುತ್ರ ಭಾಗ್ಯವಿಲ್ಲದೆ ತಿರುಗಿ ಸುಸ್ತಾಗಿ ಅರಮನೆಗೆ ಬಂದು ಸಿಂಹಾಸನದ ಮೇಲೆ ಕುಳಿತು ಮಂತ್ರಿ ಸೈನಾತ್ಮತಿಗಳ ಒಡನೆ ತಿಳಿಸುತ್ತಾ ಕಾಂಬೋದ ರಾಜ ದುಃಖಿಸಿದ. ಮಂತ್ರಿ, ಪುತ್ರ ಭಾಗ್ಯವಿಲ್ಲದ ಮೇಲೆ ಈ ಪ್ರಪಂಚದಲ್ಲಿ ನಾನು ಬದುಕಿ ಪ್ರಯೋಜನವೇನಿದೆ? ಈ ರಾಜ್ಯ ಪರಿಪಾಲನೆ ತಾವೇ ವಹಿಸ್ಕೊಳ್ಳಿ. 7 ಮಂದಿ ಮಡದೀರು, ನಾನು ಸಹ ಗಂಗಾ ನದಿಗೆ ಬಿದ್ದು ಹೋಗುವೇನೋ,
ಹೋಗುವೆನೋ ದಂದನಾನ ತಂದನ
ಅಯ್ಯೋ ನಾನು ಹಿಂದಲ ಕ್ಷೀಣವಾಗುವೇನೋ,
ಕ್ಷೀಣವಾಗುವೆನೋ ದಂದನಾನ ತಂದನ.
ಪಾಷಾಣದಿಂದಲೇ ಪ್ರಾಣ ಬಿಡುವೇನೋ,
ಪ್ರಾಣ ಬಿಡುವೇನೋ ದಂದನಾನ ತಂದನ.
ಹೌದೋ ರಾಜ್ಯಭಾರ ನೀವಾಳಿರ.
ನೀವೇ ಆಳೀರ ದಂದನಾನ ತಂದನ.
ಮಹಾರಾಜ ದುಃಖ ಮಾಡಿದ.
ದಂದನಾನ ತಂದನ.
ಅಯ್ಯೋ ವೀರನಾದ ಪುಣ್ಯ
ಕಾಂಬೋದಿ ತಂದನಾನ ತಂದನ.
ಮಹಾರಾಜ ಈ ಪ್ರಕಾರವಾಗಿ ದುಃಖಿಸಲು ಮಂತ್ರಿ ಹೇಳ್ತಿದ್ದಾರೆ. ಅದಕ್ಕೆ ಮಂತ್ರಿ ಇಲ್ಲದೆ ರಾಜನಿದ್ದು ಪ್ರಯೋಜನವಿಲ್ಲ ಅಂತ ಹೇಳೋದು. ಸ್ವಾಮಿ, ಯಾರು ಮಾಡಿರ್ತಕ್ಕಂಥ ಪಾಪ ಪುಣ್ಯಾದಿಗಳಿರಬಹುದು, ನಮಗೆ ಅರ್ಥವಿಲ್ಲ. ಪಟ್ಟಣಕ್ಕೆ ಪಡವಲ ದಿಕ್ಕಿನಲ್ಲಿ ಏಕಚಕ್ರ ಪುರಗ್ರಹಾರ ಎಂಬತಕ್ಕಂಥ ಗ್ರಾಮದಲ್ಲಿ ಯಂಗಂಬಟ್ಟು ಶಾಸ್ತ್ರಿ ಮಕ್ಕಳಿದ್ದಾರೆ. 7 ಮಂದಿ ಪುರೋಹಿತಗಳನ್ನು ಬರಮಾಡಿಸಿ 5 ನಿಮಿಷದ ಕಾಲ ಪ್ರಶ್ನೆ ನೋಡ್ಬಿಡಿ.